ನಮಸ್ಕಾರ, Kanaataka.in ಸ್ವಾಗತ. ನಾನು ನಿಮ್ಮ ಶ್ರೀಕಂಠ ಶಂಕರಟ್ಟ. Bigg Boss ಸೀಸನ್ ಹನ್ನೊಂದು ಈಗಾಗಲೇ ಶುರುವಾಗಿದೆ. ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟಲ್ಲಿ ಶುರುವಾದಂತಹ Bigg Boss ಮೊದಲನೇ ದಿನದಿಂದಲೇ ಫುಲ್ಲು ಹೀಟು ಶುರುವಾಗಿದೆ. ಈಗಾಗಲೇ ಎಲ್ಲ ಸ್ಪರ್ಧಿಗಳು ಒಂದಿಷ್ಟು ಜಗಳ, ಒಂದಿಷ್ಟು ತಮಾಷೆ, ಒಂದಿಷ್ಟು ಕಾಲೆಳೆತ, ಒಂದಿಷ್ಟು ಕಿತ್ತಾಟ, ಒಂದೊಂದಿಷ್ಟು ಮನಸ್ತಾಪ ಎಲ್ಲನೂ ಮಾಡ್ಕೊಂಡು ಕೂತಿದ್ದಾರೆ. ಹೀಗಿರ್ಬೇಕಾದ್ರೆ ಈಗ Bigg Boss ವಿರುದ್ಧ ಸಿಡಿದಿದ್ದಾರೆ ನಮ್ಮ ವಕೀಲ್ ಸಾಬ್ ಜಗದೀಶ್ ಅವರು. ಎಸ್, ಈ ಬಾರಿ Bigg Boss ಅಲ್ಲಿ ಅತಿ ಹೆಚ್ಚು ಏನಾದರೂ ಕಂಟೆಂಟ್ ಏನಾದ್ರು ಕೊಡ್ತಾ ಇದ್ದಾರೆ ಅಂದ್ರೆ ಅದರಲ್ಲಿ ವಕೀಲ್ ಸಾಬ್ ಜಗದೀಶ್ ಅವರು ಕೂಡ ಒಬ್ರು. ಆ, ಸಖತ್ತಾಗೆ Bigg Boss ಮನೆಯಲ್ಲಿ ಆಟ ಆಡ್ತಿದ್ದಾರೆ. ಅದು ಕಂಟೆಂಟ್ಗೋಸ್ಕರ ಆಟ ಆಡ್ತಿದ್ರೋ ಇಲ್ಲ ರಿಯಲ್ ಆಗಿ ಕಂಟೆಸ್ಟೆಂಟ್ಗಳ ಜೊತೆ ಜಗಳ ಆಡ್ತೀಯಾರೋ ಒಂದಿಷ್ಟು ಎಲ್ಲ ಪ್ರೇಕ್ಷಕರಿಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ Bigg Boss ಒಂದಿಷ್ಟು ಜನ ಸ್ಕ್ರಿಪ್ಟೆಡ್ ಅಂತಾರೆ, ಕೆಲವೊಂದಿಷ್ಟು ಜನ ಅದು ಸ್ಕ್ರಿಪ್ಟೆಡ್ ಅಲ್ಲ ರಿಯಲ್ ಆಗಿ ನಡೆಯೋದು ಅಂತಾರೆ. ನನ್ನ ಅನಿಸಿಕೆ ಪ್ರಕಾರ ಅದು ಸ್ಕ್ರಿಪ್ಟೆಡ್ ಅಲ್ಲ. ಯಾಕಂತ ಹೇಳಿದ್ರೆ ಆ ಸನ್ನಿವೇಶದಲ್ಲಿ ಏನಾಗುತ್ತೋ ಅದನ್ನ Bigg Boss ತೋರಿಸ್ತಾರೆ ಅನ್ನೋದು ನನ್ನ ಅನಿಸಿಕೆ. ಹೀಗಿರ್ಬೇಕಾದ್ರೆ ನಮ್ಮ ವಕೀಲ್ ಸಾಬ್ ಅವರು ಈಗ Bigg Boss ವಿರುದ್ಧನೇ ಸಿಟ್ಟಿಗೆದ್ದಿದ್ದಾರೆ. ಆ, ನಾನು ಬಿಗ್ ಬಾಸ್ನ ಎಲ್ಲ ಇದನ್ನ ಎಕ್ಸ್ಪೋಸ್ ಮಾಡ್ತೀನಿ ಅನ್ನೋ ಒಂದು ವಿಚಾರನ ಹೇಳ್ಕೊಂಡಿದ್ದಾರೆ. ಬೆಳಗ್ಗೆ ತಾನೇ ಒಂದು Bigg Boss ಪ್ರೋಮೋ Colors Kannada ದವರು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಫುಲ್ ವಕೀಲ್ ಸಾಬ್ ಅವ್ರದ್ದೇ ಒಂದು ಫುಲ್ ಪ್ರೋಮೋ ಕಂಟೆಂಟ್ನ ಬಿಟ್ಟಿದ್ದಾರೆ. ಅದರಲ್ಲಿ ನಾನು ಮನಸ್ಸು ಮಾಡಿದ್ರೆ Bigg Boss ಶೋನ ಇವಾಗಲೇ ನಿಲ್ಲಿಸ್ತೀನಿ, ನನ್ನನ್ನು ಎದುರಾಕೊಂಡು ನೀವು ಬಿಗ್ ಬಾಸ್ನ ನಡೆಸ್ತೀರಾ ಅಂತ ಒಂದು ಡೈಲಾಗನ್ನು ಹೊಡೆದಿದ್ದಾರೆ. ಅಷ್ಟೇ ಅಲ್ಲ, ನಾನು ಆ Bigg Boss ಡೋರ್ನ ಹೊಡ್ಕೊಂಡು ಹೋಗ್ಬಿಡ್ತೀನಿ, ನನ್ನನ್ನು ಹೊರಗಡೆ ಕಳಿಸಿ, ನಾನು ಇಲ್ಲಿರೋದಿಲ್ಲ, ಕ್ವಿಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ನಡೆಯುವಂತಹ Bigg Boss ಮನೆಯೊಳಗೆ ನಡೆಯುವಂತಹ ಎಲ್ಲ ಮಾಫಿಯಾನ ನಾನು ಎಕ್ಸ್ಪೋಸ್ ಮಾಡ್ತೀನಿ, ಗೌರ್ಮೆಂಟಿಗೆ ಹೇಳ್ತೀನಿ ಅನ್ನೋ ಒಂದು ವಿಚಾರನ ಹೇಳ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಾನು ಮನಸ್ಸು ಮಾಡಿದ್ರೆ ಬೇಕಾದ್ರೆ ಹೆಲಿಕಾಪ್ಟರ್ಲೇ ಊಟನ ತರಿಸ್ತೀನಿ ಅನ್ನೋ ಒಂದು ವಿಚಾರನೂ ಸಹ ಅಲ್ಲಿ ಹೇಳ್ಕೊಂಡಿದ್ದಾರೆ. ಈ ಎಲ್ಲ ವಿಚಾರದ ಮಧ್ಯದಲ್ಲಿ ನನ್ನನ್ನು ನೀವು Bigg Boss ಅವ್ರು ಎದುರಾಕೊಂಬಿಡಿ, ನನ್ನನ್ನು ಎದುರಾಕೊಂಡು ನೀವು Karnataka ದಲ್ಲಿ Bigg Boss ನಡ್ಸೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಒಂದು ಚಾಲೆಂಜನ್ನು ಬಿಗ್ ಬಾಸಿಗೆ ಹಾಕಿದ್ದಾರೆ. ಇದು ಸದ್ಯ ಪ್ರೋಮೋದಲ್ಲಿರುವಂತಹ ಕಂಟೆಂಟು. ಇವತ್ತು ರಾತ್ರಿ ಒಂಬತ್ತುವರೆಗೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ವಕೀಲ್ ಸಾಬ್ ಅವರು ಸಖತ್ತು ರೊಚ್ಗೆದ್ದಿದ್ದಾರೆ. ನೆನ್ನೆ ಬೇರೆ ಮಾನಸ ವಿರುದ್ಧ ಬೇರೆ ರೊಚ್ಗೆದ್ದಿದ್ರು. ಒಂದಿಷ್ಟು ನೀವು ಕಾಮಿಡಿ ಪೀಸ್ ಕಾಮಿಡಿ ಪೀಸ್ ಅಂತ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಮಾನಸ ಅವರು ಸಹ ಜಗದೀಶ್ ವಿರುದ್ಧ ರೊಚ್ಗೆದ್ದಿದ್ರು. ಈಗ ಜಗದೀಶ್ ಅವರು Bigg Boss ವಿರುದ್ಧನೇ ರೊಚ್ಗೆದ್ದಿದ್ದಾರೆ. ನಾನೆಲ್ಲ ಎಕ್ಸ್ಪೋಸ್ ಮಾಡ್ತೀನಿ ಅನ್ನೋ ಒಂದು ವಿಚಾರನ ಹೇಳಿದ್ದಾರೆ. ಸದ್ಯಕ್ಕೆ ಆ ಜಗದೀಶ್ ಅವರು ಈ ತರ ಡೈಲಾಗ್ಗಳನ್ನ ಹೇಳ್ಬೇಕಾದ್ರೆ ಅಲ್ಲಿರುವಂತಹ ಉಳಿದ ಸ್ಪರ್ಧಿಗಳು ಫುಲ್ಲು ನಗಾಡ್ತಿರುವಂತಹ ಒಂದು ಸೀನನ್ನು ಸಹ ಪ್ರೋಮೋದಲ್ಲಿ ಹಾಕಿದ್ದಾರೆ. ಹಾಗಾಗಿ ಒಂದಿಷ್ಟು ಕ್ಯೂರಿಯಾಸಿಟಿ ಇದೆ, ಅರೆ ಏನ್ ಜಗದೀಶ್ ಅವರು Bigg Boss ವಿರುದ್ಧನೇ ತೊಡೆ ತಟ್ಟು ನಿಂತು ಬಿಟ್ರಾ ಅಂತೇಳಿ ಅನ್ಸುತ್ತೆ. ಸದ್ಯಕ್ಕಂತೂ ಇದನ್ನ ನೋಡ್ಬೇಕು ಅಂತ ಹೇಳಿದ್ರೆ ನಾವು ಎಪಿಸೋಡ್ ನೋಡಲೇಬೇಕು. ಎಪಿಸೋಡಲ್ಲಿ ಯಾವ ರೀತಿ ಕಂಟೆಂಟ್ ಇರುತ್ತೆ ಅನ್ನೋದನ್ನ ಕ್ಯೂರಿಯಾಸಿಟಿಯಿಂದ ಇವತ್ತಂತೂ ಜನ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಪ್ರೋಮೋ ಮಾತ್ರ ಸಖತ್ತು ವೈರಲ್ ಆಗ್ತಾ ಇದೆ. ಅದರಲ್ಲಿರುವಂತಹ ಜಗದೀಶ್ ಅವರ ಡೈಲಾಗ್ಗಳಂತೂ ಈಗಾಗಲೇ ಟ್ರೋಲ್ಗಳಾಗ್ತಾ ಇದ್ದಾವೆ. ಒಂದು ಕಡೆ ಜಗದೀಶ್, ನಿಮಗೆ ಈ ಡೈಲಾಗ್ಗಳನ್ನ ಹೊಡೆದಿದ್ದೀರಾ, ಇನ್ನು ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಕಿಚ್ಚ ಸುದೀಪ್ ಯಾವ ರೀತಿ ಕ್ಲಾಸ್ ತಗೋತಾರೆ ಅನ್ನೋದು ಸಹ ನಮಗೆ ಕ್ಯೂರಿಯಾಸಿಟಿ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇವತ್ತಿನ ಎಪಿಸೋಡಲ್ಲಿ ಆ ಡೈಲಾಗ್ ಏನಕ್ಕೆ ಹೇಳಿದ್ದಾರೆ, ಯಾವ ಸಮಯದಲ್ಲಿ ಯಾವ ಯಾವುದಕ್ಕೋಸ್ಕರ ಆ ಥರ ಡೈಲಾಗ್ಗಳನ್ನ ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ Bigg Boss ಈ ಸತಿ ಸಖತ್ ಎಂಟರ್ಟೈನಿಂಗ್ ಆಗಿದೆ. ಒಂದಿಷ್ಟು ಜಗಳ ಕಿತ್ತಾಟ, ಒಂದಿಷ್ಟು ಕಾಮಿಡಿ ಫನ್ ಎಲ್ಲ ಇದೆ. ನೋಡೋಣ ಮುಂದಕ್ಕೆ ಇನ್ನೂ ಹೇಗೆ ಕಂಟೆಸ್ಟೆಂಟ್ಗಳು Bigg Boss ಅನ್ನ ಸೀಸನ್ನ ಈ ಸೀಸನ್ನ ಹೆಂಗೆ ತಗೊಂಡೋಗ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಸದ್ಯಕ್ಕಂತೂ ಜನ ಇಷ್ಟಪಡ್ತಿದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಪ್ರಕಾರ ಈ ಸೀಸನ್ ನಲ್ಲಿರುವಂತಹ ಕಂಟೆಸ್ಟೆಂಟ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಈಗ ಸದ್ಯಕ್ಕೆ ಮೂರ್ನಾಲ್ಕು ದಿನಗಳಲ್ಲಿ ನಡೆದಂತಹ ಕಂಟೆಂಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.